ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ. ಇದು ನಮ್ಮ ಪುರಾಣದಲ್ಲಿ ಬರುವಂಥದ್ದು. ಬಹಳ ಪ್ರಸಿದ್ಧರು, ಬಹಳ ಗಮನೀಯವಾದಂತಹ ದೇಣಿಗೆಯನ್ನು ನೀಡಿದಂತಹ ಚ್ಯವನ ಮಹರ್ಷಿಗಳ ಕಥೆ ಇದು. ಪುಲೋಮೆ ಎನ್ನುವರು ಚ್ಯವನ ಮಹರ್ಷಿಗಳ ತಾಯಿ. ಪುಲೋಮೆಯ ಗರ್ಭವತಿಯಾಗಿದ್ದಂತಹ ಸಂದರ್ಭದಲ್ಲಿ ರಾಕ್ಷಸನೊಬ್ಬ ಅವಳನ್ನು ಮೋಹಿಸಿ ಅವಳ ಮೇಲೆ ಬಲಾತ್ಕಾರಕ್ಕೆ ಪ್ರಯತ್ನ ಮಾಡ್ತಾನೆ. ಅಂತಹ ಸಂದರ್ಭದಲ್ಲಿ ಭಯಭೀತಳಾದಂತಹ ಅವಳನ್ನ ಇವನು ಹೊತ್ಕೊಂಡು ಹೋಗ್ತಾ ಇರ್ತಾನೆ. ಗರ್ಭದಲ್ಲಿದ್ದಂತಹ ಮಗು ಇದನ್ನು ಮನಗಂಡು ಗರ್ಭದಿಂದ ಜಾರ್ತದೆ. ಜಾರಿ ಬಿಟ್ಟು ಆ ರಾಕ್ಷಸನನ್ನ ಏನು ಕೋಪದ ದೃಷ್ಟಿಯಿಂದ ನೋಡ್ತದೆ. ಆ ರಾಕ್ಷಸ ಸುಟ್ಟು ಬೂದಿಯಾಗಿ ಹೋಗ್ತಾನೆ. ಹೀಗೆ ಗರ್ಭದಿಂದ ಜಾರಿ ಜನಿಸಿದ್ದರಿಂದ ಆ ಬಾಲಕನಿಗೆ ಚ್ಯವನ ಅಂತ ಹೇಳಿ ಹೆಸರಾಗ್ತದೆ. ಮುಂದೆ ಅವರು ಬೆಳೆದು ದೊಡ್ಡವರಾಗಿ ಅವರದ್ದೇ ಒಂದು ಆಶ್ರಮ ಅಂತ ಮಾಡಿಕೊಂಡು ಅಲ್ಲಿ ಅವರು ಜೀವನವನ್ನು ಮಾಡ್ತಾ ಇರ್ತಾರೆ. ಅವರು ಪ್ರ ಏನು ಜಪ ತಪ ಅನುಷ್ಠಾನ ಮಾಡ್ತಾ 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 ಬಹಳ ಕಾಲ ಕಳೆದು ಹೋಗ್ತದೆ. ಅವರ ಸುತ್ತ ಒಂದು ಹುತ್ತ ಬೆಳೆಯುತ್ತೆ. ಹುತ್ತ ಬೆಳೆದ್ರೆ ಏನಾಗ್ತದೆ, ಕೇವಲ ಎರಡು ಕಣ್ಣುಗಳ ಜಾಗದಲ್ಲಿ ಮಾತ್ರ ಎರಡು ರಂಧ್ರಗಳಿದ್ದು ಅದು ಪ್ರಕಾಶಮಾನವಾಗಿ ಮುತ್ತಿನ ಹಾಗೆ ಹೊಳಿತಾ ಇರ್ತದೆ. ಇದು ಒಂದು ಘಟ್ಟ. ಈ ಕಡೆಗೆ ದೇವಲೋಕದಲ್ಲಿ ಏನಾಗಿರ್ತದೆ ಅಂತಂದ್ರೆ, ದೇವತೆಗಳಲ್ಲಿ ಕೂಡ ಒಂದು ರೀತಿಯ ವರ್ಣಾಶ್ರಮ ಪದ್ಧತಿ ಇತ್ತು. ಅಶ್ವಿನಿ ದೇವತೆಗಳು ಬಹಳ ಪ್ರಮುಖವಾದಂತಹ ದೇವತೆಗಳಾಗಿದ್ರೂ ಕೂಡ ಅವರು ವೈದ್ಯ ಕ್ಷೇತ್ರದಲ್ಲಿ ಅತ್ಯಂತ ಗಮನೀಯವಾದಂತಹ ಹೆಸರಾಗಿದ್ರು ಕೂಡ ಅವರಿಗೆ ಹವಿರ್ಭಾಗ ಅವರಿಗೆ ಇರಲಿಲ್ಲ. ಈ ಬಗ್ಗೆ ಚರ್ಚೆ ನಡೆದು ಸ್ವರ್ಗದಿಂದ ಅವರು ಹೊರಹಾಕಲ್ಪಟ್ಟು ಅವರು ಭೂಮಿಗೆ ಬಂದಿರ್ತಾರೆ. ಇದು ಒಂದು ಘಟ್ಟ. ಈ ಕಡೆ ಏನಾಗ್ತದೆ, ಬಹಳ ಕಾಲ ಬೆಳೆದು ಆಗ ಹೇಳಿದಾಗೆ ಹುತ್ತ ಎಲ್ಲ ಬೆಳೆದಿರ್ತದೆ. ಶರ್ಯಾತಿ ಮಹಾರಾಜ ಅನ್ನುವಂಥವನು ಒಬ್ಬ ಬೇಟೆಗಾಗಿ ಬಂದವನು ಚ್ಯವನ ಮಹರ್ಷಿಗಳ ಆಶ್ರಮದ ಹತ್ತಿರವೇ ಬಿಡಾರ ಹೂಡಿ ಇಟ್ ಇರ್ತಾನೆ. ಅವನ ಜೊತೆ ಅವನ ಮಗಳು ಸುಕನ್ಯೆಯು ಕೂಡ ಬಂದಿರ್ತಾಳೆ. ಹೀಗೆ ಕಾಡನ್ನು ಸುತ್ತ ಸಂಚರಿಸುತ್ತಾ ಇರುವಂತಹ ಸಂದರ್ಭದಲ್ಲಿ ಹುತ್ತದ ಒಳಗಡೆ ಎರಡು ನಕ್ಷತ್ರಗಳಂತೆ ಏನಿದು ಬಹಳ ಹೊಳೆಯುತ್ತಾ ಉಂಟಲ್ಲ ಅಂತ ಹೇಳಿ ಕುತೂಹಲದಿಂದ ಅವಳು ಕಡ್ಡಿಯಿಂದ ಎರಡನ್ನು ಕುಕ್ಕಿ ಬಿಡ್ತಾಳೆ. ಆಗ ಕಣ್ಣು ಕಳೆದುಕೊಂಡು ರಕ್ತ ಬರ್ತದೆ. ಅದನ್ನು ನೋಡಿ ಗಾಬರಿಯಾಗಿ ಇವರು ಬಂದು ಬಿಡ್ತಾರೆ. ಇಲ್ಲಿ ಏನಾಗ್ತದೆ, ಶರ್ಯಾತಿ ಮಹಾರಾಜನ ಇಡೀ ಪರಿವಾರಕ್ಕೆ ಮಲಮೂತ್ರ ವಿಸರ್ಜನೆ ಸಾಧ್ಯ ಆಗದೆ ಬಹಳ ದೊಡ್ಡ ಅನಾರೋಗ್ಯ ಆಗ್ತದೆ. ಇದು ಯಾಕೆ ಹೀಗಾಯಿತು ಅಂತ ಹೇಳಿ ಯೋಚನೆಯ ಮಗ್ನರಾಗಿದ್ದಂತಹ ಸಂದರ್ಭದಲ್ಲಿ ಮಗಳು ಸುಕನ್ಯೆ ಬಂದು ಈ ಥರ ನನ್ನಿಂದ ಪ್ರಮಾದ ಆಗಿದೆ, ಪ್ರಾಯಶಃ ಅದರಿಂದಾಗಿ ಈ ಥರ ಆಗಿರಬಹುದು ಅಂತ ಹೇಳಿ ಹೇಳ್ತಾಳೆ. ಶರ್ಯಾತಿ ಮಹಾರಾಜ ಸುಕನ್ಯೆಯನ್ನು ಕರ್ಕೊಂಡು ಏನು ಚ್ಯವನ ಮಹರ್ಷಿಗಳ ಆ ಒಂದು ಹುತ್ತ ಇದ್ದೆಡೆ ಬಂದಾವಾಗ ಹೇಳ್ತಾರೆ, ನಾನು ಮೊದಲೇ ಮುದುಕನಾಗಿದ್ದೆ, ಕಣ್ಣುಗಳು ಕೂಡ ಹೋಯಿತು, ಇನ್ನು ನನ್ನನ್ನು ನೋಡಿಕೊಳ್ಳುವವರು ಯಾರು? ಅದರಿಂದಾಗಿ ನಿನ್ನ ಮಗಳು ಸುಖೆಯನ್ನು ಸುಕನ್ಯೆಯನ್ನು ನನಗೆ ಕೊಟ್ಟು ಮದುವೆ ಮಾಡಿಬಿಡು ಅಂತ ಹೇಳ್ತಾರೆ. ರಾಜನಿಗೆ ಬೇರೆ ದಾರಿ ಇಲ್ಲದೆ ಸುಕನ್ಯೆ ಸುಕನ್ಯೆಯನ್ನು ಚ್ಯವನ ಮಹರ್ಷಿಗಳಿಗೆ ಮದುವೆ ಮಾಡಿಕೊಡ್ತಾರೆ. ಇಬ್ಬರು ಕೂಡ ಆ, ಏನು ದಾಂಪತ್ಯ ಜೀವನವನ್ನ ಮುನ್ನಡೆಸ್ತಾ ಇರ್ತಾರೆ. ಅವಳು ಅಷ್ಟೇ ತನ್ನ ಮಾಡಿದ ತಪ್ಪಿಗೆ ಇದೊಂದು ಪ್ರಾಯಶ್ಚಿತ್ತ ಎನ್ನುವಂತಹ ರೀತಿಯಲ್ಲಿ ಅವರ ಶುಶ್ರೂಷೆಯನ್ನು ಮಾಡುತ್ತಾ ಬಹಳ ಸಂತೋಷದಿಂದ ಇರ್ತಾರೆ. ಹೀಗೆ ಏನಾಗ್ತದೆ, ಅಶ್ವಿನಿ ದೇವತೆಗಳು ಭೂಮಿಗೆ ಬಂದಂಥವರು ಇವಳು ಒಮ್ಮೆ ಏನು ಸುಕನ್ಯೆ ನದಿ ತೀರದಲ್ಲಿ ಸ್ನಾನ ಮಾಡಿ ಆಶ್ರಮದತ್ತ ಹೋಗುವಂತಹ ಸಂದರ್ಭದಲ್ಲಿ ಅಡ್ಡಗಟ್ಟಿ, ನಿನ್ನ ಮೇಲೆ ನಮಗೆ ಮನಸ್ಸಾಗಿದೆ, ನಮ್ಮನ್ನು ಮದುವೆ ಆಗುವಂತ ಹೇಳುವಾಗ ಅವಳು ಶಾಪ ಕೊಡಲಿಕ್ಕೆ ಹೊರಡ್ತಾರೆ. ಆಗ ಇವರು ತಮ್ಮ ನಿಜ ಸ್ವರೂಪವನ್ನು ತೋರಿಸ್ತಾರೆ ಮತ್ತು ನಿನ್ನ ಗಂಡ ಚ್ಯವನ ಮಹರ್ಷಿಗೆ ನಾವು ಕಾಯಕಲ್ಪ ಎನ್ನುವಂತಹ ಚಿಕಿತ್ಸೆಯನ್ನು ಮಾಡುವ ಮೂಲಕ ಮರಳಿ ಯೌವನವನ್ನು ತಂದು ಕೊಡ್ತೇವೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಒಪ್ಪಿದಂತಹ ಸುಕನ್ಯೆ ಮನೆ ತನ್ನ ಆಶ್ರಮಕ್ಕೆ ಬಂದು ಚ್ಯವನ ಮಹರ್ಷಿಗಳಲ್ಲಿ ಕೂಡ ಈ ವಿಚಾರವನ್ನು ಹೇಳುವಾಗ ಅವರು ಕೂಡ ಸಂತೋಷದಿಂದ ಒಪ್ಪಿಕೊಳ್ತಾರೆ. ಹಾಗೆ ಕಾಯಕಲ್ಪ ಚಿಕಿತ್ಸೆಯನ್ನು ಮಾಡಿ ಒಂದು ಅದರ ಒಂದು ಭಾಗವಾಗಿ ನದಿಯ ಸ್ನಾನ ಇರುತ್ತೆ. ಆ ನದಿಯಲ್ಲಿ ಮುಳುಗಿ ಏಳುವಾಗ ಮೂರೂ ಜನರು ಚ್ಯವನ ಮಹರ್ಷಿಗಳ ಹಾಗೆಯೇ ಕಾಣ್ತಾರೆ. ಈಗ ಸುಕನ್ಯೆಗೆ ಮತ್ತೆ ಪುನಃ ತನ್ನ ಪತಿವ್ರತೆಯ ಒಂದು ಪರೀಕ್ಷೆ. ಅವಳು ಅದರಲ್ಲಿ ಗೆಲ್ತಾಳೆ. ನಿಜವಾದ ತನ್ನ ಪತಿಯನ್ನು ಅವಳು ಅವಳು ಗುರುತಿಸ್ತಾರೆ. ಚ್ಯವನ ಮಹರ್ಷಿಗೆ ಬಹಳ ಆನಂದ ಆಗ್ತದೆ. ತನ್ನ ವೃದ್ಧಾಪ್ಯ ಹೋಗಿ ಅವನು ಬಂದು ಜೊತೆಗೆ ಕಳೆದು ಹೋಗಿದ್ದ ಕಣ್ಣುಗಳು ಕೂಡ ಬಂದಿದೆ. ಆನಂದ ತುಂದಿಲನಾದಂತಹ ಚ್ಯವನ ಮಹರ್ಷಿ ಏನು ಹೇಳ್ತಾರೆ, ನಿಮ್ಗೇನು ಬೇಕು ಅಂತ ಕೇಳುವಾಗ ಅಶ್ವಿನಿ ದೇವತೆಗಳು, ನಮಗೆ ಯಾವುದೇ ಯಜ್ಞ ಯಾಗಾದಿಗಳಲ್ಲಿ ನಮಗೆ ಇವತ್ತು ಇದುವರೆಗೆ ಹವಿರ್ಭಾಗ ಇಲ್ಲ, ಹವಿರ್ಭಾಗವನ್ನು ದೊರಕಿಸಿಕೊಡಿ ಅಂತ ಹೇಳಿ ಚ್ಯವನ ಮಹರ್ಷಿಗಳಿಗೆ ಹೇಳ್ತಾರೆ. ಅದಕ್ಕೆ ಅವರು ಒಪ್ಪಿದಂತಹ ಅವರು ತಮ್ಮ ಮಾವ ಶರ್ಯಾತಿ ಮಹಾರಾಜರಲ್ಲಿ ಹೋಗಿ ಒಂದು ಯಜ್ಞವನ್ನು ಮಾಡಲಿಕ್ಕೆ ಹೇಳಿ, ಆ ಯಜ್ಞದಲ್ಲಿ ಬಹಳ ಬಹಳ ಆತಂಕಗಳು ಅಡೆತಡೆಗಳು ಎದುರಾಡೂ ಎದುರಾದರೂ ಕೂಡ ಚ್ಯವನ ಮಹರ್ಷಿಗಳು ಬಹಳ ಮಹಾತ್ಮ ಮಹರ್ಷಿಗಳು, ಅವರೇನು ಸಾಮಾನ್ಯರಲ್ಲ. ಅಂತೂ ಅಶ್ವಿನಿ ದೇವತೆಗಳಿಗೆ ಅವರು ಹವಿರ್ಭಾಗವನ್ನು ಕೊಡಿಸುವಲ್ಲಿ ಮಹತ್ತರವಾದಂತಹ ಪಾತ್ರವನ್ನ ತಗೊಳ್ತಾರೆ. ಆ ನಂತರ ಮುಂದೆ ಯಾವತ್ತು ಯಾವುದೇ ಯಜ್ಞಯಾಗದಿಗಳಲ್ಲಿ ಅಶ್ವಿನಿ ದೇವತೆಗಳಿಗೆ ಕೂಡ ಒಂದು ಹವಿರ್ಭಾಗದ ಒಂದು ಹಕ್ಕು ಪ್ರಾಪ್ತ ಆಗ್ತದೆ. ನೋಡಿ, ಇಲ್ಲಿ ಕಾಯಕಲ್ಪ ಅಂತ ಅಶ್ವಿನಿ ದೇವತೆಗಳು ಚ್ಯವನ ಮಹರ್ಷಿಗೆ ಮಾಡಿದಂತಹ ಶುಶ್ರೂಷೆಯ ಹೆಸರು ಕಾಯಕಲ್ಪ. ಜೊತೆಗೆ ಅವರದ್ದಾದಂತಹ ಒಂದು ಏನು ಅಶ್ವಿನಿ ದೇವತೆಗಳಿಗೆ ಅಲ್ಲಿ ಒಂದು ಏನು ಭೇದ ಇತ್ತು, ಆ ಭೇದವನ್ನು ತೊಡೆದು ಕಾಯಕಲ್ಪ ಅನ್ನುವಂಥ ಒಂದು ವಿಶಿಷ್ಟವಾದಂತಹ ಒಂದು ಅರ್ಥ ಈ ಒಂದು ಕಥೆಯಲ್ಲಿದೆ. ನಮ್ಮ ಪುರಾಣ ಪುರುಷರು ಚ್ಯವನ ಮಹರ್ಷಿಗಳು, ಅವರಿಗೆ ವಂದಿಸುತ್ತಾ ನಾನು ಕಟೀಲು ಸುತ್ತಲ ರಂಗನಾಥರಾವ್, ವಂದನೆಗಳು ಗೆಳೆಯರೆ.